ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my channel Shilpa's Kannada vlogs. ಇವತ್ತು ನಾನು ಸಿಂಪಲ್ಲಾಗಿ ಮತ್ತು ಟೇಸ್ಟಿಯಾಗಿರುವಂತಹ ಆಲೂ ಪಾಲಕ್ ಕರಿ, ಇದು ಡಾಬಾ ಸ್ಟೈಲಲ್ಲೇ ಮಾಡಿರುವಂಥ ಆಲೂ ಪಾಲಕ್ ಕರಿನ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಿಲ್ಲ, ಮತ್ತು ಬೇಗ ಕೂಡ ಆಗುತ್ತೆ. ಕೆಲವೇ ಕೆಲವು ಐಟಮ್ಸಲ್ಲಿ ನಾವು ಈ ಕರಿನ ಮಾಡ್ಬೋದಾಗಿದೆ. ಹಾಗಾಗಿ ಒಂದ್ಸಲ ಮಾಡಿ ನೋಡಿ. ಇದು ರೈಸ್ಗೆ, ಚಪಾತಿಗೆ, ರೋಟಿಗೆ, ಖಡಕ್ ರೋಟಿ ಎಸ್ಪೆಷಲಿ ಅದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಕುಕ್ಕರಲ್ಲಾದರೂ ಮಾಡ್ಕೋಬೋದು, ಬಟ್ ಒಬ್ಬ ಕಡಾಯಲ್ಲಾದರೂ ಮಾಡ್ಕೋಬೋದು. ಕಡಾಯಲ್ಲಿ ಮಾಡಿಕೊಂಡ್ರೆ ಟೇಸ್ಟಿಯಾಗಿರುತ್ತೆ. ಕುಕ್ಕರಲ್ಲಿ ಸ್ವಲ್ಪ ಸಾಫ್ಟಾಗಿ ಟೇಸ್ಟ್ ಬರೋದಿಲ್ಲ, ಬಟ್ ಅವಸರಕ್ಕೆ ಕುಕ್ಕರಲ್ಲೇ ಮಾಡ್ಕೋಬೋದು. ನಮ್ಗೆ ಟೇಸ್ಟ್ ಬೇಕು ಅಂತಂದರೆ ಕಡಾಯಲ್ಲಿ ಮಾಡ್ಕೊಳ್ಳಿ. ಫಸ್ಟ್ಗೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಎಣ್ಣೆ, ಜೀರಿಗೆ, ಎಣ್ಣೆ ಹಾಕ್ಕೊಳ್ಬೇಕು. ಅದು ಕಾದ್ಮೇಲೆ ಜೀರಿಗೆ ಹಾಕ್ಕೊಳ್ಬೇಕು. ಜೀರಿಗೆ ಹಾಕೋದು ಸ್ಕಿಪ್ ಆಗಿದೆ ವಿಡಿಯೋ ಅದು.
ಜೀರಿಗೆ ಹಾಕ್ಕೋಬೇಕು, ಕರಿಬೇವು, ಈರುಳ್ಳಿ,
ಅದಾದಮೇಲೆ ಈ ಸಣ್ಣ ಸಿಪ್ಪೆ ತೆಗೆದು ಆಲೂಗಡ್ಡೆದ ಸಿಪ್ಪೆ ತೆಗೆದು ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಮಾಡ್ಕೋಬೇಕು. ಇದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಒಂಥರ ಹಿಟ್ಟಿಟ್ಟು ಥರ ಆಗುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡ ಪೀಸ್ ಕಟ್ ಮಾಡಿಕೊಂಡು ತೊಳೆದು ಈ ಎಣ್ಣೆ ಹಾಕಿದ್ನಲ್ಲ ಅದರಲ್ಲಿ ಜೀರಿಗೆ ಮತ್ತು ಕರಿಬೇವು ಹಾಕಿ ಆಮೇಲೆ ಈ ಆಲೂಗಡ್ಡೆನ, ಹಸಿ ಆಲೂಗಡ್ಡೆನ ಫ್ರೈ ಮಾಡೋಕೆ ಇಟ್ಕೋಬೇಕು. ಸಿಮ್ಮಲ್ಲಿ ಒಂದು ಐದು ನಿಮಿಷ ಇಟ್ಕೋಬೇಕು. ಅದು ಸ್ವಲ್ಪ ತಳ ಹೊತ್ತಾ ಇರುತ್ತೆ, ಹಂಗಾಗಿ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಅದಕ್ಕೆ ಸ್ವಲ್ಪ ಗರಂ ಮಸಾಲ, ಅರಿಶಿನ ಪುಡಿ, ಧನಿಯಾ ಪುಡಿ ಹಾಕ್ಕೊಳ್ಬೇಕು. ಮತ್ತು ಖಾರದ ಪುಡಿ ಕೂಡ ಹಾಕ್ಕೋಬೇಕು ಕಲರಿಗೆ. ಅದು ಇದಕ್ಕಿಂತ ಮುಂಚೆ ಒಂದು ಹಸಿರು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಳ್ಬೇಕು. ಜೀರಾ ಪು ಜೀರಾ ಪುಡಿ ಹಾಕ್ಕೊಳ್ಳೋದು ನೆಸೆಸರಿ ಇಲ್ಲ, ಮುಂಚೆನೇ ಸ್ವಲ್ಪ ಜೀರಿಗೆ ಹಾಕಿದ್ದೀನಲ್ಲ, ಜೀರಾ ಆಲೂ ಪಾಲಕ್ ಕರಿ ಅಂತಲೂ ಅನ್ಬೋದು. ಅಷ್ಟೊಂದು ಸ್ವಲ್ಪ ಜೀರಿಗೆನ ಜಾಸ್ತಿ ಹಾಕ್ಕೊಳ್ಬೇಕು. ಹಾಗಾಗಿ ಜೀರಾ ಪೌಡ್ರ್ ಹಾಕ್ಕೊಳ್ಳೋಂಥ ನೀಡ್ ಬರೋದಿಲ್ಲ ಈಗ. ಇದನ್ನು ಮತ್ತೆ ಸಿಮ್ಮಲ್ಲಿ ಇಟ್ಕೋಬೇಕು. ಹೇಳ್ತೀನಲ್ಲ, ಮತ್ತೆ ಕೈ ಆಡಿಸ್ತಾ ಇರಬೇಕು ಎರಡು ನಿಮಿಷಕ್ಕೊಮ್ಮೆ, ಎರಡು ನಿಮಿಷಕ್ಕೊಮ್ಮೆ ಆ ಥರ.
ಇಲ್ಲಿ
ಆಲೂಗಡ್ಡೆಯಲ್ಲಿ ತುಂಬ ಸ್ಟಾರ್ಚ್ ಇರುತ್ತಲ್ಲ, ಹಾಗಾಗಿ ತಳ ಹಿಡ್ಕೊಂಡ್ಬಿಡುತ್ತೆ. ಮತ್ತು ಒಂದು ಸ್ವಲ್ಪ ಬೇರೆ ಕರಿಗಿಂತ ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು. ಅದನ್ನ ಕಂಪೇರ್ ಮಾಡಿದರೆ ಒಂದು ನಾಲ್ಕೈದು ಟೇಬಲ್ ಸ್ಪೂನ್ ಹಾಕಬೇಕು. ಇವಾಗ ನಾನು ಮಾಡ್ತಾ ಇರೋದು ಸೈಡ್ ಡಿಶ್ ಅಲ್ವಾ, ಹಾಗಾಗಿ ಒಂದು ಮೂರು ನಾಲ್ಕು ಜನಕ್ಕೆ ಆಗುತ್ತೆ ಇದು ಕರಿ. ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ ಏನು ಹಾಕುವಂಥ ನೀಡ್ ಬರೋದಿಲ್ಲ, ಏನೂ ಇಲ್ಲ. ಟೇಸ್ಟೇ ರೈಸಲ್ಲಿ ಬಿಸಿ ಅನ್ನೋದ್ ಜೊತೆ ಇಲ್ಲ ಬಿಸಿ ಚಪಾತಿ ಜೊತೆ ತುಂಬ ಚೆನ್ನಾಗಾಗುತ್ತೆ. ಇದೆಲ್ಲ ಮಸಾಲೆ ಹೊಂದ್ಕೊಂಡ್ಮೇಲೆ ಲಾಸ್ಟಲ್ಲಿ ತೊಳೆದು ಕಟ್ ಮಾಡಿರುವಂಥ ಪಾಲಕ್ ಹಾಕ್ಕೊಳ್ಬೇಕು. ಒಂದು ಫುಲ್ ಕಟ್ಟಾದರೂ ಹಾಕ್ಕೊಳ್ಳಿ ನಿಮಗೆ ಪಾಲಕ್ ಇಷ್ಟ ಅಂತಂದರೆ, ಇಲ್ಲಾಂದರೆ ಅರ್ಧ ಕಟ್ಟಂತೂ ಹಾಕ್ಕೊಳ್ಳೇಬೇಕು ಕಂಪಲ್ಸರಿ. ಈ ಪಾಲಕ್ ಹಾಕಿದ ಮೇಲೆ ಮತ್ತು ಅದೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಪಾಲಕ್ ಬೇಗ ಬೆಂದು ಹೋಗುತ್ತಲ್ಲ, ಹಾಗಾಗಿ ಲಾಸ್ಟಲ್ಲಿ ಹಾಕಿ ಹಾಕಬೇಕು. ಇದಕ್ಕೆ ಟು ಪ್ಲೇಟ್ ಮುಚ್ಚಿಡಬೇಕು ಟು ಮಿನಿಟ್ಸ್ ಸಿಮ್ಮಲ್ಲಿ. ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮತ್ತೆ ಸ್ವಲ್ಪ ಸಿಮ್ಮಲ್ಲಿಡಬೇಕು. ಇದನ್ನು ಪ್ಲೇಟ್ ಮುಚ್ಚಿ ಸಿಮ್ಮಲ್ಲಿಟ್ಟರೆ ಆ ಹಬೆಗೆ ಬೇಯ್ಕೊಂಡು ಸಾಫ್ಟ್ ಆಗುತ್ತೆ ಪಾಲಕ್ಕು. ತೋರಿಸ್ತಾ ಇದ್ದೀನಲ್ಲ ನೋಡಿ ಹೇಗಾಗಿದೆ ಅಂತ. ಸ್ವಲ್ಪ ತಳ ಹಿಡಿದಿದೆ, ಸ್ವಲ್ಪ ಕೈ ಆಡಿಸ್ತಾ ಇರಬೇಕು, ಸಾಫ್ಟ್ ಆಗಿಬಿಡುತ್ತೆ. ಎಣ್ಣೆಲೆ ನೀರು ಹಾಕೋಂಥ ಅವಶ್ಯಕತೆಯೇ ಬರೋದಿಲ್ಲ. ಯಾವಾಗಲಾದ್ರೂ ಮಾಡ್ಕೋಬೋದು, ಸೈಡಲ್ಲಿ ಸೈಡ್ ಡಿಶ್ ಆಗಿನೂ ಮಾಡ್ಕೋಬೋದು, ಚಪಾತಿಲಿ ಮೇನ್ ಡಿಶ್ ಆಗಿನೂ ಮಾಡ್ಕೋಬೋದು. ರೈಸ್ ಜೊತೆ ಮಾಡಿದ್ದೆ ನಾನು, ತುಂಬ ಟೇಸ್ಟಿಯಾಗಿತ್ತು. ಮಕ್ಳಿಗಂತೂ ಆಲೂಗಡ್ಡೆ ರೆಸಿಪೀಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ನನ್ನ ದೊಡ್ಡ ಮಗಳಿಗಂತೂ ತುಂಬ ಇಷ್ಟ ಇದು. ರೈಸಲ್ಲಿ ಇದೊಂದು ಪಲ್ಯ ಮಾಡಿಬಿಟ್ರೆ ಸಾಕು, ರೈಸಲ್ಲಿ, ದೋಸೆದಲ್ಲಿ, ಚಪಾತಿಲಿ ಎಲ್ಲದಕ್ಕೂ ಇದನ್ನೇ ಇಷ್ಟಪಡ್ತಾಳೆ. ನೀವೊಂದ್ಸಲ ನೋಡಿ ಟ್ರೈ ಮಾಡಿ. ಹೇಳ್ತೀನಲ್ಲ, ಆಲೂಗಡ್ಡೆ ಸ್ವಲ್ಪ ದೊಡ್ಡ ಪೀಸಾಗೇ ಇರಬೇಕಿದು. ತೀರಾ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಟ್ರೆ ಅದು ಸ್ಟಾರ್ಚ್ ಇರೋದ್ರಿಂದ ಎಲ್ಲ ಒಂಥರ ಹಿಟ್ಟು ಹಿಟ್ಟು ಥರ ಆಗಿಬಿಡುತ್ತೆ, ಚೆನ್ನಾಗಿ ಕಾಣಿಸಲ್ಲ ಅದು, ಟೇಸ್ಟ್ ಇರಲ್ಲ, ಒಂಥರ ಮುದ್ದೆ ಥರ ಹಿಟ್ಟಿನ ಪಲ್ಯ ಥರ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡ ಪೀಸ್ ಆಗಲಿ. ಇದಕ್ಕೆ ಒಬ್ಬೊಬ್ಬರು ಮೆಂತ್ಯ ಸೊಪ್ಪು ಕೂಡ ಹಾಕ್ತಾರೆ. ನಾನು ಮೆಂತ್ಯ ಸೊಪ್ಪು ಸೊಪ್ಪು ಕೂಡ ಹಾಕಿ ಟ್ರೈ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಬಟ್ ಪಾಲಕ್ಕಿಗೆ ಜಾಸ್ತಿ ಸೆಟ್ ಆಗುತ್ತೆ. ಆ್ಯಂಡು ಇದ್ರ ಜೊತೆ ಬದನೆಕಾಯಿ ಕೂಡ ದೊಡ್ಡ ಪೀಸ್ ಪೀಸ್ ಮಾಡಿ ಹಾಕ್ತಾರೆ. ಆಲೂ, ಬದನೆಕಾಯಿ, ಪಾಲಕ್ಕು ಇತ್ತು ಅಥವಾ ಪಾಲಕ್ ಸೊಪ್ಪಿಲ್ಲ ಅಂದರೆ ಮೆಂತ್ಯ ಸೊಪ್ಪು ಈ ಥರ ಹಾಕಿ ಕೂಡ ಮಾಡ್ತಾರೆ. ಒಣ ಖಾರ ಹಾಕೋ ನೀಡ್ ಕೂಡ ಬರೋದಿಲ್ಲ ಒಬ್ಬೊಬ್ಬರಿಗೆ. ಬಟ್ ಒಣ ಖಾರ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಟೇಸ್ಟ್ ಎನ್ಹಾನ್ಸ್ ಮಾಡುತ್ತೆ. ಹಾಗಾಗಿ ಖಾರದ ಪುಡಿ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಆಗುತ್ತೆ. ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು, ಅದು ಆಪ್ಷನ್ನು. ಬಟ್ ಖಾರದ ಪುಡಿ ಅಂತೂ ಹಾಕ್ಕೊಳ್ಳೇಬೇಕು. ಜೀರಿಗೆ ಜಾಸ್ತಿ ಹಾಕ್ಕೊಳ್ಬೇಕು. ಜೀರಾ ಆಲೂ ಕರಿ ಆ ಥರ ಟೇಸ್ಟ್ ಕೊಡುತ್ತೆ. ಇದು ಸೇಮ್ ಡಾಬಾದ ಸ್ಟೈಲೇ ಕೊಡುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಡಾಬಾದಲ್ಲಿ ಮಾಡೋ ಥರನೇ ಟೇಸ್ಟ್ ಕೊಡುತ್ತೆ. ಹಾಗೆ ಆಲೂಗಡ್ಡೆ ಒಂದಿದ್ರೆ ಸಲ್ಕ್ ಸಾಕು, ಯಾವುದು ತರಕಾರಿ ಬೇಡ ಯಾಕೆ ಈ ಕರಿ ಮಾಡೋದಕ್ಕೆ. ಟ್ರೈ ಮಾಡಿ ನೋಡಿ ಒಂದು ಸಲ. Thank you.